ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಸೊ ಇನಿ ಯಾನು ವ್ಲಾಗ್ ಮಲ್ಪರೆ ಕಾರಣ ದಾದ ಪಂಡ, ಸುಮಾರು ಜನ ಎಂಕ್ಲ ನಂಬಿಕೆ ದೀದ್ ಎಂಕ್ಲ್ಡ ಪಾರ್ಸಲ್ಗೆ ತೊಂದರೆ. Thank you so much. ಬೊಕ್ಕೊಂಜಿ ವಿಷಯ, ಸುಮಾರು ಜನ ಎಂಕ್ಲ ಪಾರ್ಸಲ್ ಬೈದಂಡು ಮೂಲು ಪಂಡ ಆರ್ಡ್ರ್ ಬೈದಂಡು. ಸೊ ಕೆಲವು ಪೇಮೆಂಟ್ ಮಲ್ದಾರ. ನಿಕ್ಲ ನಂಬಿಕೆ ಎಂಕ್ಲು ದ್ರೋಹ ಮಲ್ಪುಜಿ ಏಪಲ್ಲ, ಅಂಚ ಎನ್ನೋರ್ಚಿ ಏಪಲ್ಲ. ದಾಯೆ ಪಂಡ ಒಂಚೂರು 2-3 ದಿನ ಲೇಟ್ ಆವು. ದಾಯೆ ಗೊತ್ತುಂಡೆ, ಎಂಕ್ಲ ಹೇಮಕ್ಕುಲ್ಲೆರ್ ಅರ್ನ ಪೊಪ್ಪ ಎಕ್ಸ್ಪೈರ್ ಆಯೆರ್. ಸೊ ಅಂಚಾದ್ ಆರ್ ಅಂಗಡಿಗೆ ಬರೊಂದಿಜ್ಜೆರ್. ಅಂಚ ಎಂಕ್ಲೆಗಿತ್ತ ಒಂಚೂರು parcel ಪಾಡ್ರೆ ಡಿಲೇ ಆವೊಂದುಂಡು. ದಾಯೆ ಪಂಡ ಆರೆಗ್ ಅಂಗಡಿ ಬರ್ಪುಲಕ್ಕ ಇಜ್ಜಿ, ಆರ್ಡ್ರ್ ಪೂರ ಹರಡನೆ ಉಂಡು. ಐಕೋಸ್ಕರ ಈ ಒಂಜಿ ವ್ಲಾಗ್ ಕನ್ಫರ್ಮ್ ಮಲ್ಪುಗ ಪೇಮೆಂಟ್ ಪಾಡ್ನಕ್ಲೆಗ್ ಒಂಜಿ ಇಂದು ಆಯೆರೆ ಬಲ್ಲಿ ಅತೆ, ಪಂಡ ಮೊಕುಲು ರೆಸ್ಪಾನ್ಸ್ ಮಲ್ತೊಂದಿಜ್ಜೆರ್ ಪನ್ಪಿನ ಒಂಜಿ ಫೀಲ್ ಆಯೆರೆ ಬಲ್ಲಿ ಅತೆ, ಐಕೋಸ್ಕರ. ಸೊ ಎಲ್ಲೆರ್ದೊಕ್ಕ ನಿಕ್ಲೆ ಏತ್ ಜನ parcel ಆರ್ಡ್ರ್ ಮಲ್ದಾರ ಅಕ್ಲೆ ಪೂರ parcel ಪಾಡ್ರೆ ಟ್ರೈ ಮಲ್ತೊಂದುಲ್ಲ, ಮಲ್ಪುವ. ಸೊ ಏರ್ಲ ಬೇಜಾರು ಮಲ್ಪೊಡ್ಚಿ, parcel late ಆಪುಂಡು, ಎಂಕುಲು ಕಾಸು ದಾಲ ಡೋಂಗಿ ಮಲ್ಪುವ ಪಂದ್ ಅಂಚ ಪೂರ ದಾಲ ಇಜ್ಜಿ. ಆರ್ಡ್ರ್ ಮಲ್ತಿ ಐಡ್ ದುಂಬು ಎಂಕುಲು ಆರ್ಡ್ರ್ ಮಲ್ದಿನಕ್ಲೆಗ್ ಪೂರ parcel ಆ ಟೈಮ್ಡ್ ಎಂಕುಲು ಕಡಪುಡ್ದು ಕೊರ್ತ. ಅಂಚೆನೆ ಇತ್ತೆ ಒಂಜಿ 2 ದಿನ ಒಂಚೂರು ಲೇಟ್ ಆವು. ಸೊ ಬನ್ನಾಗ ಅಂಚಾದ್ ಪ್ಲೀಸ್ ಮಾತೆಲ್ಲ ಒಂಜಿ ಅಡ್ಜಸ್ಟ್ ಮಲ್ಪುಲೆ.